ಮಾನವ ಜಾತಿಗೆ ದೊಡ್ಡ ಸಮಸ್ಯೆ ಇದೆ. ಈಗಿರುವ ಉತ್ಪಾದನೆ, ಹಂಚಿಕೆ ಮತ್ತು ನಿರ್ವಹಣೆಯ ಜೀವನದ ವ್ಯವಸ್ಥೆಗಳು ಪ್ರಸ್ತುತ ಪರಿಸ್ಥಿತಿಯನ್ನು ನಿಭಾಯಿಸಲು ಸಾಧ್ಯವಾಗುತ್ತಿಲ್ಲ. ಈಗಿರುವ ವ್ಯವಸ್ಥೆಗಳು ಯಾವಾಗ ನಿರ್ಮಿಸಲಾಯಿತು ಗೊತ್ತಾ? 19ನೇ ಶತಮಾನದ ಎರಡನೇ ಅರ್ಧದಲ್ಲಿ. ಹೌದು, 19ನೇ ಶತಮಾನದಲ್ಲೇ. ನಂತರ ಅವುಗಳನ್ನು ಬದಲಾವಣೆಗೊಳ್ಳುತ್ತಿರುವ ಅಗತ್ಯಗಳು ಮತ್ತು ಹೊಸ ತಂತ್ರಜ್ಞಾನಗಳಿಗೆ ತಕ್ಕಂತೆ ಹಲವಾರು ಬಾರಿ ಪರಿಷ್ಕರಿಸಲಾಯಿತು. ಆದರೆ ಮೂಲ ತತ್ವಗಳು ಮಾತ್ರ ಎಂದಿಗೂ ಬದಲಾಗಲಿಲ್ಲ. ಕೊನೆಯ ಪರಿಷ್ಕರಣೆ 1950ನೇ ದಶಕದಲ್ಲಿ ಸುಮಾರು 55ರಿಂದ 61ರವರೆಗೆ ಮಾಡಲಾಯಿತು. ಹೆಚ್ಚು ಕಡಿಮೆ ಹಂತ ಹಂತವಾಗಿ. ಮತ್ತು ಆರಂಭದಲ್ಲಿ, ಅಂದರೆ ಆ ಕೊನೆಯ ಪರಿಷ್ಕರಣೆ 60ನೇ ದಶಕದಲ್ಲಿ ಮಾಡಿದಾಗ, ಆ ನವೀಕರಿಸಿದ ವ್ಯವಸ್ಥೆ ಸರಿಯಾಗಿ ಕೆಲಸ ಮಾಡುತ್ತಿತ್ತು ಮತ್ತು ಅದಕ್ಕಾಗಿ ಪರಿಷ್ಕರಿಸಿದ ಕಾರ್ಯಗಳನ್ನು ಚೆನ್ನಾಗಿ ನಿಭಾಯಿಸುತ್ತಿತ್ತು. ಆಮೇಲೆ ಸಮಸ್ಯೆಗಳು ಆರಂಭವಾದವು. ಅವುಗಳು ದೇಶೀಯವಾಗಿ, ಒಂದು ದೇಶದೊಳಗೆ, ಕ್ಷೇತ್ರೀಯವಾಗಿ, ಯಾವುದೋ ಕ್ಷೇತ್ರದೊಳಗೆ ಮತ್ತು ಜಾಗತಿಕವಾಗಿ ಕೆಲವು ದೊಡ್ಡ ಜಾಗತಿಕ ಸಂಕಷ್ಟಗಳ ರೂಪದಲ್ಲಿ ವ್ಯಕ್ತವಾಗಿದವು. ಉತ್ಪಾದನೆ, ಹಂಚಿಕೆ ಮತ್ತು ನಿರ್ವಹಣೆಯ ವ್ಯವಸ್ಥೆ 21ನೇ ಶತಮಾನದ ಆರಂಭದಲ್ಲಿ, ಅಂದರೆ ಸುಮಾರು ನೂತನ ದಶಕಗಳಲ್ಲಿ, ತನ್ನ ಸಾಮರ್ಥ್ಯದ ಗರಿಷ್ಠ ಮಟ್ಟವನ್ನು ತಲುಪಿತು. ಈ ಸ್ಥಿತಿಯನ್ನು ಮನೆಯನ್ನು, ವಾಸಸ್ಥಳವನ್ನು ಹೋಲಿಸಿ ವಿವರಿಸಬಹುದು. ಮನೆಯನ್ನು ನಿರ್ದಿಷ್ಟ ಸಂಖ್ಯೆಯ ಜನರಿಗೆ ಅವರ ದೈನಂದಿನ ಜೀವನಕ್ಕೆ ಅನುಗುಣವಾಗಿ ನಿರ್ಮಿಸಲಾಗುತ್ತದೆ. ಅವರು ಹೇಗೆ ಬದುಕುತ್ತಾರೆ, ಎಲ್ಲಿ ಹೋಗುತ್ತಾರೆ, ಏನು ಮಾಡುತ್ತಾರೆ, ಹೇಗೆ ನಿದ್ರೆ ಮಾಡುತ್ತಾರೆ, ಹೇಗೆ ವಾಸಿಸುತ್ತಾರೆ ಎಂಬುದನ್ನು ಗಮನದಲ್ಲಿಟ್ಟುಕೊಂಡು ಆ ಸಮಯದಲ್ಲಿ ಲಭ್ಯವಿರುವ ತಂತ್ರಜ್ಞಾನಗಳನ್ನು ಪರಿಗಣಿಸಿ. ಅಂದರೆ ಉದಾಹರಣೆಗೆ ಅಲ್ಲಿ ಬೆಂಕಿಯಿಂದ ಹೀಟಿಂಗ್ ಇದ್ದರೆ ಅಡುಗೆ ಮಾಡುವ ಚುಲ್ಲಿಯನ್ನು ಇಡುತ್ತಾರೆ, ವಿದ್ಯುತ್ ಹೀಟಿಂಗ್ ಇದ್ದರೆ ರೇಡಿಯೇಟರ್ಗಳು, ಬಾಯಿಲುಗಳು ಇತ್ಯಾದಿಗಳನ್ನು ಇಡುತ್ತಾರೆ. ಹೌದು. ಆದರೆ ಕಾಲಕ್ರಮೇಣ ಬೇಡಿಕೆಗಳು ಬದಲಾಗುತ್ತವೆ, ತಂತ್ರಜ್ಞಾನವೂ ಬದಲಾಗುತ್ತದೆ. ಆಗ ಆ ಮನೆಯನ್ನು ಮರುನಿರ್ಮಾಣ ಮಾಡಬೇಕಾಗುತ್ತದೆ. ಅಂದರೆ ಹಿಂದೆ ಚುಲ್ಲಿ ಇದ್ದಾಗ ಅದು ಕೋಣೆಯ ಮಧ್ಯದಲ್ಲಿ ಇರುತ್ತಿತ್ತು, ಮನೆ ಒಂದು ಮಾತ್ರ ಇತ್ತು, ಯಾವುದೇ ವಿಭಜನೆಗಳಿರಲಿಲ್ಲ, ಎಲ್ಲರೂ ಒಟ್ಟಿಗೆ ಉಷ್ಣತೆ ಪಡೆಯಲು. ಹೌದು. ಆಮೇಲೆ ಏನು? ಕೋಟಲು ಬಂದವು, ಪೈಪುಗಳು ಬಂದವು. ಹೌದು, ಪೈಪುಗಳನ್ನು ಮನೆಯಲ್ಲಿ ಹಂಚಿ ಆ ಮೂಲಕ ಉಷ್ಣತೆ ನೀಡಬಹುದು. ಚುಲ್ಲಿಯ ಅಗತ್ಯವಿಲ್ಲ. ಚುಲ್ಲಿಯನ್ನು ಕೆಡವಿ ಅಲ್ಲಿಗೆ ಪ್ರತ್ಯೇಕ ಕೊಠಡಿಗಳನ್ನು ಮಾಡುತ್ತಾರೆ. ಸಹಜವಾಗಿ ಆ ಮನೆಗೆ ಇದಕ್ಕಾಗಿ ರೂಪುರೇಷೆ ಇಲ್ಲ. ಅದರಿಂದ ಎಲ್ಲವೂ ತಿರುವು ಬಾಗು ಕೆಟ್ಟ ರೀತಿಯಲ್ಲಿ ಆಗುತ್ತದೆ, ಕೆಟ್ಟ ವಿನ್ಯಾಸ, ಕೆಲವು ಮೂಲೆಗಳ ಕೊಠಡಿಗಳು, ಸಣ್ಣ ಕಾರಿಡಾರ್ಗಳು, ಇವೆಲ್ಲವೂ ಹೇಗೋ ಸರಿಯಾಗಿಲ್ಲ, ಅಲ್ಲವೇ? ನಂತರ ವಿದ್ಯುತ್ ಬರುತ್ತದೆ, ವಿದ್ಯುತ್ ಕೂಡ ಹಂಚಲಾಗುತ್ತದೆ, ರಂಧ್ರಗಳನ್ನು ತೋಡುತ್ತಾರೆ, ನಂತರ ಒಳಚರಂಡಿ ವ್ಯವಸ್ಥೆ ಬರುತ್ತದೆ. ಆಗ ಮನೆಯಲ್ಲಿ ಬಿಸಿಯ ನೀರಿನ ಸ್ನಾನಗೃಹವನ್ನು ಮಾಡಬಹುದು. ಹಿಂದೆ ಅದು ಹೊರಗಿದ್ದಿತು, ಹೌದು, ಅಲ್ಲಿ ಸ್ನಾನಮನೆ, ಆದರೆ ಈಗ ಅದನ್ನು ಮನೆಯಲ್ಲಿ ಮಾಡಬಹುದು, ಆದರೆ ಮನೆಯಲ್ಲಿ ಅದಕ್ಕಾಗಿ ಜಾಗವಿಲ್ಲ. ಅಂದರೆ ಮತ್ತೆ ಏನನ್ನಾದರೂ ಯೋಚಿಸಬೇಕು, ಏನನ್ನಾದರೂ ಕಟ್ಟಬೇಕು, ಪುನರ್ನಿರ್ಮಾಣ ಮಾಡಬೇಕು, ಹೊಸ ಬಾಗಿಲುಗಳು, ವೆರಾಂಡಾಗಳು, ಇನ್ನೂ ಏನೋ ಸೇರಿಸಬೇಕು. ಹೌದು, ನಂತರ ಕುಟುಂಬ, ಅಲ್ಲಿ ಮಕ್ಕಳು ದೊಡ್ಡವರಾಗುತ್ತಾರೆ. ಎರಡು ವಿಭಿನ್ನ ಕುಟುಂಬಗಳನ್ನು ಮಾಡಬೇಕು, ಎರಡು ವಿಭಿನ್ನ ಪ್ರವೇಶ ದ್ವಾರಗಳು ಬೇಕು, ಇನ್ನು ಕೆಲವು ಕಟ್ಟಡಗಳನ್ನು ಸೇರಿಸಬೇಕು, ವಿಸ್ತರಣೆ ಮಾಡಬೇಕು. ಅಂತಿಮವಾಗಿ ಅದು ಭಯಾನಕ, ಭಯಾನಕ ರಾಕ್ಷಸನಂತೆ ಆಗಿಬಿಡುತ್ತದೆ. ಇದು ಅನೇಕ ಬಾರಿ ಪುನರ್ನಿರ್ಮಾಣ ಮಾಡಲ್ಪಟ್ಟ, ಬದಲಾಯಿಸಲ್ಪಟ್ಟ, ಪರಿಷ್ಕೃತವಾದ ಮನೆ ಅಲ್ಲವೇ? ಆದರೂ ಸಹ ಇದು ತನ್ನ ಕೆಲಸಗಳನ್ನು ಸರಿಯಾಗಿ ನಿಭಾಯಿಸುವುದಿಲ್ಲ. ಇದರಲ್ಲಿ ವಾಸಿಸುವುದು ಅಸೌಕರ್ಯಕರ, ಇದನ್ನು ನಿರ್ವಹಿಸುವುದು ಅಸೌಕರ್ಯಕರ.
ಇದು ತುಂಬಾ ದುಬಾರಿ ಆಗುತ್ತದೆ. ಒಟ್ಟಿನಲ್ಲಿ ಇದು ಎಲ್ಲವೂ ಚೆನ್ನಾಗಿಲ್ಲ. ಅಂದರೆ ಎಲ್ಲ ಬದಲಾವಣೆ ಮತ್ತು ಸುಧಾರಣೆಯ ಸಾಧ್ಯತೆಗಳು ಮುಗಿದಿವೆ ಮತ್ತು ಯಾವುದೇ ಹೊಸ ಕ್ರಮಗಳು ಈ ವ್ಯವಸ್ಥೆಯನ್ನು, ಅಂದರೆ ಮಾನವ ಸಮಾಜದ ಈ ದೊಡ್ಡ ವ್ಯವಸ್ಥೆಯನ್ನು ಮತ್ತು ಈ ಮನೆಯನ್ನು ಕೂಡ ಉತ್ತಮಗೊಳಿಸುವುದಿಲ್ಲ ಮತ್ತು ಇವು ಈಗಿನ ಪರಿಸ್ಥಿತಿಯನ್ನು ನಿಭಾಯಿಸಲು ಸಹಾಯ ಮಾಡುವುದಿಲ್ಲ. ಹಾಗಾದರೆ ಏನು ಮಾಡಬೇಕು? ಹೊಸ ಮನೆ ಕಟ್ಟಬೇಕು, ಹೊಸದನ್ನು. ನಾನು ಈ ಯೋಚನೆಗೆ ಬಂದೆ. ನನಗೆ ಬಹಳ ಹಿಂದೆ ಹಳ್ಳಿ ಮನೆ ಖರೀದಿ ಮಾಡಿ ಅಲ್ಲಿ ಎಲ್ಲೋ ವಾಸಿಸುವ ಆಲೋಚನೆ ಇದ್ದಿತು ಅಲ್ಲವಾ? ನಾನು ಆ ಮನೆಗಳನ್ನು ಅನೇಕ ಸಂಖ್ಯೆಯಲ್ಲಿ ನೋಡಿದ್ದೇನೆ. ಮತ್ತು ಒಂದು ಸಮಯದಲ್ಲಿ ನನಗೆ ಅರ್ಥವಾಯಿತು, ಈ ಮನೆಗಳೊಂದಿಗೆ, ಅಂದರೆ ಆ ಹಳೆಯ ಮನೆಗಳು, ಅಂದರೆ 60ನೆಯ ದಶಕದಲ್ಲಿ ಕಟ್ಟಿದ ಈ ಮರದ ಮನೆಗಳು, ಅವುಗಳೊಂದಿಗೆ ನಾನು ಏನೂ ಮಾಡಲಾಗದು. ಅಂದರೆ ಅದು ಹೇಗಿದ್ದರೂ, ಅಲ್ಲಿ ಏನೇನಾದರೂ ಪುನರ್ ಯೋಜನೆಗಳು, ವಿದ್ಯುತ್, ಇನ್ನೇನಾದರೂ ಶೌಚಾಲಯಗಳು ಇದ್ದರೂ ಅದನ್ನು ನನ್ನ ಇತ್ತೀಚಿನ ಅಗತ್ಯಗಳಿಗೆ ತಕ್ಕಂತೆ ಸರಿಯಾದ ವಾಸಸ್ಥಳವನ್ನಾಗಿ ಮಾಡಲಾಗದು. ಅದು ಸಾಧ್ಯವಿಲ್ಲ. ನೀನು ಎಷ್ಟು ಕಟ್ಟಿದರೂ, ಎಷ್ಟು ದುರಸ್ತಿ ಮಾಡಿದರೂ, ಎಷ್ಟು ಪುನರ್ನಿರ್ಮಾಣ ಮಾಡಿದರೂ ಅದು ಯಾವಾಗಲೂ ಹಳೆಯದಾಗಿಯೇ ಇರುತ್ತದೆ ಮತ್ತು ಯಾವಾಗಲೂ ಅಸೌಕರ್ಯಕರವಾಗಿಯೇ ಇರುತ್ತದೆ. ಹೆಚ್ಚು ಸುಲಭವೂ ಕಡಿಮೆ ಖರ್ಚಿನದ್ದು ಎಂದರೆ ಹೊಸದಾಗಿ ಮನೆ ಕಟ್ಟಿಕೊಳ್ಳುವುದು. ಹೊಸದು, ಸ್ವಚ್ಛವಾದದು. ನನಗೆ ಬೇಕಾದ ಅಗತ್ಯಗಳನ್ನು ಗಮನದಲ್ಲಿಟ್ಟುಕೊಂಡು ತಕ್ಷಣವೇ ನಿರ್ಮಿಸಬಹುದು. ಇದೇ ಸಮಸ್ಯೆ ಇವತ್ತು ಸಂಪೂರ್ಣ ಮಾನವಕುಲದ ಮುಂದೆ ಇದೆ. ಆದರೆ ವಿಷಯವೇನು ಗೊತ್ತಾ? ನಾವು ಮನೆ ಬದಲಾಯಿಸಬೇಕಾದಾಗ, ಉದಾಹರಣೆಗೆ ಮನೆ ಪುನರ್ನಿರ್ಮಾಣ ಮಾಡಬೇಕಾದರೆ, ನಾವು ಬೇರೆಡೆಗೆ ಹೋಗಬಹುದು, ಬೇರೆ ಸ್ಥಳಕ್ಕೆ ಸ್ಥಳಾಂತರವಾಗಬಹುದು. ಮತ್ತು ಆ ಸಮಯದಲ್ಲಿ ಕಟ್ಟಡ ನಿರ್ಮಾಣ, ಪುನರ್ನಿರ್ಮಾಣ, ದುರಸ್ತಿ ನಡೆಯುತ್ತಿರುವಾಗ ನಾವು ಬೇರೆಡೆ ವಾಸಿಸುತ್ತೇವೆ. ಆದರೆ ಇಡೀ ಗ್ರಹದ ಬಗ್ಗೆ ಏನು ಮಾಡಬೇಕು? ಎಲ್ಲರೂ ಮಂಗಳ ಗ್ರಹಕ್ಕೆ ಹಾರಿ ಹೋಗಿ ಇಲ್ಲಿ ಏನಾದರೂ ಬದಲಾವಣೆ ಮಾಡಿಸಿ ನಂತರ ಎಲ್ಲರೂ ಹಿಂದಿರುಗುವುದು ಸಾಧ್ಯವಿಲ್ಲ. ಹೀಗೆ ಆಗಲ್ಲ. ಆದ್ದರಿಂದ ನಾವು ವಾಸಿಸುವ ಮನೆಯಲ್ಲಿ ದೊಡ್ಡ ಬದಲಾವಣೆಗಳನ್ನು ಮಾಡಬೇಕಾಗುತ್ತದೆ. ಇದನ್ನು ಯಾರಿಗೂ ಮಾಡಲು ಇಷ್ಟವಿಲ್ಲ ಅಲ್ಲವೇ? ಯಾರು ದುರಸ್ತಿ ಮಾಡಿಕೊಂಡು ಅದೇ ಸಮಯದಲ್ಲಿ ಅಲ್ಲೇ ವಾಸಿಸಿದ್ದಾರೋ ಅವರು ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಹೀಗೆ ಮಾನವ ಕುಲವು ಈಗಾಗಲೇ ಈಗ ಮೂರನೇ ದಶಕಕ್ಕೂ ಹೆಚ್ಚು ಕಾಲ ಹೀಗೆ ಬದುಕುತ್ತಿದೆ. ಅಂದರೆ ಈಗ ಬದಲಾಯಿಸಬೇಕಾಗಿದೆ. ಸರಳವಾಗಿ ತಿದ್ದುಪಡಿ ಮಾಡುವುದು ಸಾಕಾಗದು, ಸಂಪೂರ್ಣವಾಗಿ ಎಲ್ಲವನ್ನೂ ಬದಲಾಯಿಸಬೇಕಾಗಿದೆ. ಆದ್ರೆ ಹೌದು ಹೌದು, ಅಯ್ಯೋ, ನಾವು ಇನ್ನೂ ಹೀಗೆ ಮುಂದುವರಿದು ಬದುಕೋಣ, ಈಗಿನಂತೆಯೇ ಇರೋಣ. ಹಾಗೂ ಹೀಗೆ ಇದ್ದರೂ ಚೆನ್ನಾಗೇ ಇದೆ ಅಲ್ಲವೇ? ಮತ್ತು ಅವರು ಮುಂದುವರೆದು ಬದುಕುತ್ತಲೇ ಇರುತ್ತಾರೆ, ಯಾವಾಗಲೂ ಗಂಭೀರ ಪರಿಸ್ಥಿತಿ ಬರುವವರೆಗೆ, ಮನೆ ಮೇಲೂ ಬಿದ್ದು ಹೋಗುವುದು ಅಥವಾ ಎಲ್ಲೆಂದರಲ್ಲಿ ನೀರು ಹರಿಯೋದು ಆಗುವವರೆಗೆ, ಒಟ್ಟಿನಲ್ಲಿ ಎಲ್ಲವೂ ಕುಸಿದು ಹೋಗುವವರೆಗೆ ಹೀಗೆ ಅವರು ಬದುಕುತ್ತಲೇ ಇರುತ್ತಾರೆ. ಪರಿಸ್ಥಿತಿ ಗಂಭೀರವಾಗುವವರೆಗೆ. ಹೆಚ್ಚು ಕಷ್ಟದ ಸ್ಥಿತಿ ತುರ್ತು ಕ್ರಮಗಳನ್ನು ಬೇಡಿಕೊಳ್ಳುತ್ತದೆ. ಅಂದರೆ ಮೊದಲು ಬದಲಾವಣೆ ಅಥವಾ ಪುನರ್ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಲು ಇಚ್ಛಿಸಿರಲಿಲ್ಲವೇ, ಮಾಡಬೇಕೆಂದು ಅನಿಸಿರಲಿಲ್ಲವೇ? ಆಗ ಅದನ್ನು ತುರ್ತಾಗಿ ದೊಡ್ಡ ನಷ್ಟಗಳೊಂದಿಗೆ, ಹೆಚ್ಚಿನ ಗೊಂದಲದೊಂದಿಗೆ, ಒಟ್ಟಾರೆ ಹೆಚ್ಚಿನ ಬಲಿದಾನಗಳೊಂದಿಗೆ ಮತ್ತು ಇತ್ಯಾದಿಯಾಗಿ ಮಾಡಬೇಕಾಗುತ್ತದೆ. ಅಂದರೆ ಹೇಗೆ? ತಿರುಗುಬಾಣಗಳು, ಕ್ರಾಂತಿಗಳು, ಯುದ್ಧಗಳು ಮತ್ತು ಇತರ ಸಾಮೂಹಿಕ ಹತ್ಯೆಗಳ ಮೂಲಕ ಹುಡುಕಿಕೊಂಡು ಮಾಡಿದವುಗಳಾಗಿರಬಹುದು ಅಥವಾ ಹೀಗೆ ಆಗಿಬಿಟ್ಟಿತು. ಹಸಿವಿನಿಂದ ಸತ್ತರ ಏನು ಮಾಡಬಹುದು? ಅವರು ಹೊಂದಿಕೊಳ್ಳಲಾಗಲಿಲ್ಲ.
ಯುರೋಪ್ ಮತ್ತು ರಷ್ಯಾ ನಡುವೆ ಉಕ್ರೇನ್ಗಾಗಿ ನಡೆಯುತ್ತಿರುವ ಯುದ್ಧವು, ವಿಶೇಷವಾಗಿ ಯುರೋಪ್ ಮತ್ತು ರಷ್ಯಾದ ಕೆಲವು ವಿಭಾಗಗಳು ವ್ಯವಸ್ಥೆಯ ಸಂಪೂರ್ಣ ನವೀಕರಣವಿಲ್ಲದೆ ತಮ್ಮ ಅಸ್ತಿತ್ವವನ್ನು ಮುಂದುವರಿಸಲು ನಡೆಸುತ್ತಿರುವ ಪ್ರಯತ್ನವಾಗಿದೆ. ಅಂದರೆ ಹಳೆಯ ಕ್ರಮದಲ್ಲೇ ಬದುಕಲು ಪ್ರಯತ್ನಿಸುವುದು. ಯುರೋಪ್ ಉಕ್ರೇನ್ ಅನ್ನು ನುಂಗಲು ಬಯಸುತ್ತದೆ, ಏಕೆಂದರೆ ಉಕ್ರೇನ್ನ ಸಂಪನ್ಮೂಲಗಳ ಸಹಾಯದಿಂದ ಅದು ಇನ್ನೂ ಸ್ವಲ್ಪ ಕಾಲ ಉಳಿಯಬಹುದು. ರಷ್ಯಾ ಉಕ್ರೇನ್ನ ಒಂದು ಭಾಗವನ್ನು ಬಿಡುತ್ತಿಲ್ಲ, ಏಕೆಂದರೆ ಅದಕ್ಕೂ ಅದೇ ಬೇಕು. ಹೀಗಾಗಿ ಇಬ್ಬರೂ ಪರಸ್ಪರ ಹೊಡೆದಾಡುತ್ತಿದ್ದಾರೆ. ನಿಜವಾದ ಯುದ್ಧವನ್ನು ಎರಡೂ ಪಕ್ಕಗಳು ಭಯಪಡುತ್ತಿವೆ, ಏಕೆಂದರೆ ದೊಡ್ಡ ಯುದ್ಧವು ಯುರೋಪ್ ಮತ್ತು ರಷ್ಯಾಕ್ಕೆ ಭಾರೀ ಹಾನಿಯನ್ನುಂಟು ಮಾಡುತ್ತದೆ ಮತ್ತು ನಾಜೂಕಾದ ಸ್ಥಿರತೆಯನ್ನು ಭಂಗಪಡಿಸುತ್ತದೆ. ನಿಜವಾಗಿ ಪರಿಸ್ಥಿತಿ ತುಂಬಾ ನಾಜೂಕಾಗಿದೆ. ಹೀಗೆ ದೊಡ್ಡ ಯುದ್ಧವನ್ನು ಪ್ರಾರಂಭಿಸಿದರೆ ಆಗುವ ಹಾನಿ ಮೊದಲ ಗೆಲುವಿನಿಂದ ಸಿಗುವ ಲಾಭಕ್ಕಿಂತಲೂ ಹೆಚ್ಚು ಆಗಿರುತ್ತದೆ. ಹೌದಾ? ಹೊಯ್ದದ್ದು ಪಡೆದದ್ದಕ್ಕಿಂತ ಹೆಚ್ಚು. ಆದ್ದರಿಂದ ರಷ್ಯಾ ಮತ್ತು ಯುರೋಪ್ ಸ್ವಲ್ಪ ತಳ್ಳಿಕೊಳ್ಳುತ್ತಾರೆ, ಸ್ವಲ್ಪ ಕಚ್ಚಿಕೊಳ್ಳುತ್ತಾರೆ, ಆದರೆ ದೊಡ್ಡ ಹೋರಾಟಕ್ಕೆ ಇನ್ನೂ ಧೈರ್ಯ ಮಾಡಿಲ್ಲ. ಯಾವುದೇ ಇದ್ದರೂ ಯುರೋಪ್ ಈಗಾಗಲೇ ಇದಕ್ಕೆ ಸಿದ್ಧವಾಗುತ್ತಿದೆ, ಸಿದ್ಧವಾಗುತ್ತಲೇ ಇದೆ. ಇದು ಇನ್ನೂ ಬಹಳ ಕಾಲ ಮುಂದುವರಿಯಬಹುದು, ಇಬ್ಬರಲ್ಲಿ ಒಬ್ಬನು ಕುಸಿಯುವವರೆಗೆ, ರಷ್ಯಾ ಅಥವಾ ಯುರೋಪ್. ಹೌದಾ? ಈಗಿರುವ ವ್ಯವಸ್ಥೆ ಈಗಾಗಲೇ ಈ ಒತ್ತಡವನ್ನು ತಾಳಲಾಗುತ್ತಿಲ್ಲ. ಆಗ ನಿಧಾನವಾಗಿ ನಡೆಯುತ್ತಿರುವ ಸ್ಥಳೀಯ ಯುದ್ಧ, ಅದು ತುಸು ಚಿಕ್ಕದಾಗಿದ್ದರೂ ಸಹ, ಆದರೂ ಅದು ಹೆಚ್ಚುವರಿ ಒತ್ತಡವನ್ನು ಉಂಟುಮಾಡುತ್ತದೆ. ಹೌದು, ಹೆಚ್ಚುವರಿ ಸಂಕಷ್ಟಗಳನ್ನು, ಅಸೌಕರ್ಯಗಳನ್ನು, ಅಸಮಾಧಾನವನ್ನು ಮತ್ತು ಇತ್ಯಾದಿಗಳನ್ನು ಸೃಷ್ಟಿಸುತ್ತದೆ. ಹೌದು, ಆದ್ದರಿಂದ ಹೇಗೆ ತಿರುಗಿದರೂ, ಏನು ಮಾಡಿದರೂ ಪರಿಸ್ಥಿತಿ ಸಂಪೂರ್ಣ ವ್ಯವಸ್ಥೆಯ ಪುನರ್ನಿರ್ಮಾಣದ ಅಗತ್ಯಕ್ಕೆ ತಲುಪುತ್ತದೆ. ಯುದ್ಧದ ಮೂಲಕ, ಸಂಕಷ್ಟದ ಮೂಲಕ, ಸಾವುಗಳ ಮೂಲಕ. ವ್ಯವಸ್ಥೆಯನ್ನು ಮುಂಚಿತವಾಗಿಯೇ ಸ್ವಯಂಪ್ರೇರಿತವಾಗಿ ಬದಲಾಯಿಸಬೇಕು, ಆದರೆ ಇದನ್ನು ಈಗಾಗಲೇ ಯಾರೂ ಬಯಸುತ್ತಿಲ್ಲ. ಕೆಳಗಿನವರೂ ಬಯಸುತ್ತಿಲ್ಲ, ಮೇಲಿನವರೂ ಬಯಸುತ್ತಿಲ್ಲ. ಏಕೆಂದರೆ ಎಲ್ಲರೂ ಜಡದಿಂದ ಬದುಕುತ್ತಿದ್ದಾರೆ. ಹೌದು, ಈಗ ನಮಗೆ ಎಲ್ಲವೂ ಸರಿಯಾಗಿಯೇ ಇದೆ. ಭವಿಷ್ಯದಲ್ಲಿ ಏನು ಆಗುತ್ತದೋ ಎಂಬುದು ನಮಗೆ ಸತ್ಯಾನ್ವೇಷಣೆಯಲ್ಲಿ ಅಷ್ಟಾಗಿ ಪರವಾಗಿಲ್ಲ. ಹೌದು, ಮತ್ತು ಇನ್ನೂ ಒತ್ತಡ ಬಾರದವರೆಗೆ, ಅಂದರೆ ತುಂಬಾ ತುರ್ತು ಪರಿಸ್ಥಿತಿ ಬಾರದವರೆಗೆ ನಾವು ಎಲ್ಲರೂ ಹಳೆಯ ರೀತಿಯಲ್ಲೇ ಬದುಕುತ್ತೇವೆ. ಆದ್ದರಿಂದ ಭಯಾನಕ ಕುಸಿತ ಸಂಭವಿಸುತ್ತದೆ, ದೊಡ್ಡ ಯುದ್ಧವಾಗಬಹುದು, ವ್ಯಾಪಕವಾದ ಆರ್ಥಿಕ ಸಂಕಷ್ಟ ಬರುವ ಸಾಧ್ಯತೆ ಇದೆ, ಯಾವುದಾದರೂ ಮಾರಕ ರೋಗ ಹರಡುವ ಸಾಧ್ಯತೆ ಇದೆ, ಬಹಳಷ್ಟು ಜನರ ನಾಶವಾಗುವ ಸಾಧ್ಯತೆ ಇದೆ. ಈ ಪಟ್ಟಿಯಲ್ಲಿನ ಯಾವುದಾದರೂ ಒಂದು ಖಂಡಿತವಾಗಿಯೂ ಸಂಭವಿಸುತ್ತದೆ. ಹೌದಾ? ಅಥವಾ ನಾನು ಹೇಳದಿದ್ದರೂ ಸಹ ಇನ್ನೂ ಏನಾದರೂ ದೊಡ್ಡದು, ಕೆಟ್ಟದು ಮತ್ತು ವ್ಯಾಪಕವಾದುದು ಆಗಬಹುದು, ಅಲ್ಲವೇ? ಮತ್ತು ತುಂಬಾ ಕೆಟ್ಟದು. ನಾವು ಕಾಯೋಣ, ಕಾಯೋಣ. ಜನರು ಸಮಸ್ಯೆಯನ್ನು ಒಳ್ಳೆಯದಾಗಿ ಪರಿಹರಿಸಲು ಇಚ್ಛಿಸದಿದ್ದರೆ, ಅಂದರೆ ಸಮಸ್ಯೆಯೇ ಜನರನ್ನು ಕೆಟ್ಟ ರೀತಿಯಲ್ಲಿ ಪರಿಹರಿಸಲಿದೆ. ಅಂದಾಗ ಅನಿವಾರ್ಯವಾಗಿ ಹೊಸ ವ್ಯವಸ್ಥೆಯನ್ನು ನಿರ್ಮಿಸಬೇಕಾಗುತ್ತದೆ.